ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ತಾಲೂಕು ಕಚೇರಿಯಲ್ಲಿ ತಹಶೀಲ್ದಾರ್ ಶರತ್ ಕುಮಾರ್ ಅವರ ನೇತೃತ್ವದಲ್ಲಿ ಸರ್ಕಾರದ ಆದೇಶದಂತೆ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂವಿಧಾನ ದಿನಾಚರಣೆ ಆಚರಣೆ ಕುರಿತು ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ದಲಿತ ಮುಖಂಡರುಗಳು ಸಭೆಗೆ ತಾಲೂಕು ಮಟ್ಟದ ಅಧಿಕಾರಿಗಳು ಬರದೆ ಗೈರು ಹಾಜರಾಗಿದ್ದಕ್ಕೆ ರೊಚ್ಚಿಗೆದ್ದರು. ನಂತರ ತಹಶೀಲ್ದಾರ್ ಶರತ್ ಕುಮಾರ್ ಅವರು ದಲಿತ ಮುಖಂಡರನ್ನ ಮನವೊಲಿಸಿ ಸಭೆಯನ್ನು ನಡೆಸಿದರು. ಈ ಸಭೆಯಲ್ಲಿ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾಗಡಿ ಪಟ್ಟಣದ ಡೂಮ್ಲೈಟ್ ಸರ್ಕಲ್ನ ಶಿವಕುಮಾರ ಸ್ವಾಮೀಜಿಗಳ ಸಭಾಭವನದಲ್ಲಿ ಕಾರ್ಯಕ್ರಮವನ್ನು ನಡೆಸಲು ತೀರ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ Sharath Kumar, E O Jaipal, B E O Chandrashekar, grade two tahsildar Prabhakar ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ದಲಿತ ಮುಖಂಡರುಗಳಾದ ಕಲ್ಕೆರೆ ಶಿವಣ್ಣ, ತೊರೆರಾಮನಹಳ್ಳಿ ನರಸಿಂಹಮೂರ್ತಿ, ಮಂಜೇಶ್, ಮಾಡ್ಬಾಳ್ ಜಯರಾಮ್, ಕೃಷ್ಣ, ವನಜ, ಗೋಪಾಲ್, ಗಂಗಾನ್ಮಯ್ಯ ಹಾಗೂ ಇನ್ನೂ ಅನೇಕ ಮುಖಂಡರುಗಳು ಭಾಗವಹಿಸಿದ್ದರು.
ಬಂದಿದೆ ಅಂತ ಹೇಳ್ತಿದ್ರಲ್ವ, ಈಗ ತರಾತುರಿಯಲ್ಲಿ ಮೀಟಿಂಗ್ ಕರೆದಿದ್ರಲ್ವಾ, ಮೀಟಿಂಗ್ ಪೂರ್ವಭಾವಿ ಏನು ಮಾಡಬೇಕು, ಏನು ವಿಚಾರ ಅದರದ್ದು,
ಅದಕ್ಕೆ ಏನು ನಾಳೆ ಮಾಡ್ಬೇಕಾ?
ಅಷ್ಟೇ, ಸಿಂಪಲ್ ಟು ಅಂಡರ್ಸ್ಟ್ಯಾಂಡ್ ರಿಸಲ್ಟ್.
ಇವಾಗ ಇಪ್ಪತ್ತಾರು ಹನ್ನೊಂದನೇ ಸಂವಿಧಾನ ಅಂಗೀಕಾರ ದಿನಾಚರಣೆಯನ್ನು ಆಚರಿಸ ಪ್ರತಿ ವರ್ಷ ಆಚರಿಸಲಾಗ್ತದೆ. ಈ ಸತಿ ಮಾಡ್ಬೇಕಂತ ಹೇಳಿದ್ದಾರೆ.
ಯಾವ ರೀತಿ ಮಾಡಬೇಕು?
ಎಲ್ಲ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅವರು ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಪ್ಲೇ ಕಾರ್ಡ್ಸ್ ಇಟ್ಕೊಂಡು ಎಲ್ಲ ಜಾಥಾ ಮಾಡಬೇಕು, ಇಲ್ಲ ಅವ್ರ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಆಗಬೇಕು, ಅವ್ರ ಬಗ್ಗೆ ಎಸ್ಸೇ ರೈಟಿಂಗ್ಸ್ ಇವೆಲ್ಲ ಬರೆಸ್ಬೇಕು. ಸೊ ಮತ್ತು ಅದೇ ರೀತಿ ಒಂದು ಫಂಕ್ಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ಹೆಚ್ಚು ಹೆಚ್ಚು ಎರಡೂವರೆ ಲಕ್ಷ ನಮ್ಮ ಸೋಷಿಯಲ್
ಎರಡೂವರೆ ಲಕ್ಷ ಅಲ್ಲ ಸರ್, ಒಂದು ಲಕ್ಷ ತಾಲೂಕಿಗೆ, ಜಿಲ್ಲಾ ಮಟ್ಟಕ್ಕೆ ಎರಡೂವರೆ ಲಕ್ಷ.
ಹಾಂ ಜಿಲ್ಲಾ ಮಟ್ಟಕ್ಕೆ ಎರಡೂವರೆ ಲಕ್ಷ, ತಾಲೂಕಿಗೆ ಒಂದು ಲಕ್ಷ ಕೊಡ್ತೀವಿ, ಅನುದಾನ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಇಪ್ಪತ್ತಾರು.
ಬಟ್ ಅನುದಾನ ಬಂದಿಲ್ಲ. ಬಟ್ ನಾನು ಈಗ ಇವಾಗ ಕರೆಯೋ ಉದ್ದೇಶ ಏನಪ್ಪ ನಿಮಗೆ ಅಂದರೆ, ಅಲ್ಲ ಒಂದು ನಿಮಿಷ ಕೇಳಿ ಬರುತ್ತೆ.
ಬಂದಿಲ್ಲ ಅಂದ್ರೆ ಯಾಕೆ ಮಾಡಕ್ ಹೋಗ್ತೀರಾ? ಯಾರು ಯಾರು ಬಂದಿಲ್ಲ ಅಂದ್ರೆ ಯಾಕೆ ಮಾಡಕ್
ಯಾರು ಹಾಕ್ತಾರೆ ಅಮೌಂಟ್? ಯಾರು ಹಾಕ್ತಾರೆ?
ಅಲ್ಲ, ನಾವು ಹಾಕೊಂಡು ಮಾಡಬೇಕು, ಹಾಕೊಂಡು ಮಾಡಬೇಕು.
ಯಾಕಪ್ಪ ಅಷ್ಟೊಂದು ರಿಸ್ಕ್ ತಗೊಂಡು ಮಾಡ್ತೀರಾ? ಯಾರನ್ನ ಮಾಡಿ ಅಂತ ನಾವು ಕಾಲು ಹಿಡ್ಕೊಂಡಿದ್ದೀವಿ
ಮುಂಗಡ ಪ್ರಯಾಣ ಮತ್ತೆ ಯಾವ ಥರದ
ಹಾಂ,
ಅಲ್ಲ ಸರ್, ನಾವು ಯಾರನ್ನ ಮಾಡಿ ಅಂತ ಕಾಲಕ್ಕೆ ಏನು ಹಿಡ್ಕೊಂಡು ನಾವು ಮಾಮೂಲಿ
ಅದು ಯಾಕೆ?
ಎಲ್ಲ ಸರ್ಕಾರದ ಆದೇಶ ಫಾಲೋ ಮಾಡಬೇಕು.
ಆಯ್ತು ಸರ್, ದುಡ್ಡು ಬರಲ್ಲ ಸರ್.
ಬಂದಿಲ್ಲ ಅಂದ್ರೆ ದುಡ್ಡು ಅದು ಸರ್ಕಾರದ ಆದೇಶ ಅಲ್ವಾ?
ನಾವು ಸರ್ಕಾರ ಬರುತ್ತೆ ಮುಂದೆ, ನಾವು ಹಾಕೊಂಡು ಮಾಡ್ಬೇಕು. ಹಂಗಂತ ಹೇಳಿ ಮಾಡೋಕ್ಕಾಗಲ್ಲ.
ಆ ಕಡೆ ಆ ಕಡೆ ಸರ್, ಆ ಕಡೆ ಸರ್,
ಹಾಂ, ಹಾಕೊಂಡು ಮಾಡ್ಬೇಕು.
ಈಗ ಇಪ್ಪತ್ತಾರಕ್ಕೆ ಇಪ್ಪತ್ತಾರಕ್ಕೆ ಮಾಡಬೇಕು.
ಸರ್ಕಾರ ಆ ಕಡೆ
ಹೌದಾ?
ನಾಳೆ ಒಂದೇ ದಿವಸ ಸಮಯ.
ಅದಕ್ಕೆ ಮತ್ತೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಕರೆದಿರೋ ತರಾತುರಿ ಯಾಕೆ ಮೀಟಿಂಗ್ ಕರೆದಿರೋದಂದ್ರೆ, ಅಟ್ಲೀಸ್ಟ್ ನಾವು ಸಾಯಂಕಾಲ ಅಂದರೆ ಮತ್ತೆ ಇನ್ನೂ ಡಿಲೇ ಆಗುತ್ತೆ. ಅಟ್ಲೀಸ್ಟ್ ನಾವು ಒಂದು ಒಂದು ಪೂರ್ವಭಾವಿ ಸಭೆ ಮಾಡಿ ನೀವೆಲ್ಲ ಒಂದು ಚರ್ಚೆ ಮಾಡಿ.
ಆಯ್ತು ಸರ್, ಆಯ್ತು
ಸ್ಥಳ ಎಲ್ಲಿ ಸರ್?
ಹಾಂ,
ಸಾಹೇಬ್ರೆ. ಈಗ ಮೂವತ್ತೆರಡು ಪಂಚಾಯತಿಗೂ ಜಾಥಾ ಹೋಗ್ಬೇಕು ಹೋಗ್ಬೇಕು ಹೋಗ್ಬಿಡ್ಬೇಕು.
ಆ ಥರ ಇಲ್ಲ, ಒಂದೇ ತಾಗೆ ಒಂದೇ ತಾಗೆ ತಾಲೂಕು ಮಟ್ಟದಲ್ಲಿ.
ಅದು ಒಂದೇ ತ ಇಲ್ಲ, ಒಂದೇ ತ ಮಾಡೋಣ. ತಾಲೂಕು ಮಟ್ಟದಲ್ಲಿ ತಾಲೂಕು ಆಫೀಸಲ್ಲಿ ಮಾಡ್ತೀರಾ? ಅಲ್ಲಿ ತಾಲೂಕು ಪಂಚಾಯತಿಗೆ ಬರ್ತೀರಾ?
ಇಲ್ಲಿ ಮಾಡಿ ಸರ್, ಇಲ್ಲಿ ಶಿವಕುಮಾರ್ ಸ್ವಾಮೀಜಿ ಆಡಿಟೋರಿಯಂ ಮಾಡಿ.
ಎಲ್ಲ ಇಲ್ಲಿ
ಜಾತ ಬರೋದು ಬರೋದು ಲೆಕ್ಕ ನಾವು
ಜಾತ ಬರೋದು ಜನ ಬೇಡವಾ ಸರ್? ಜಾತ ಬರೋದು ಅಂತ ಅಂದ್ರೆ ಯಾರು ಬರ್ತಾರೆ, ಏನು ಅದ್ರಲ್ಲಿ ಜನ ಬೇಡವಾ, ಲೀಡರ್ಸ್ ಬೇಡವಾ, ಲೀಡರ್ಸ್ಗಳು ಬೇಡವಾ?
ಶಾಲಾ ಮಕ್ಕಳನ್ನ ಸೇರಿಸಿ, ಶಾಲಾ ಮಕ್ಕಳನ್ನ ಸೇರಿಸಿ ದಯಮಾಡಿ ಸರ್, ದಯಮಾಡಿ ಆಶಾ ಕಾರ್ಯಕರ್ತರನ್ನ ಸೇರಿ ಕೆಲವು ಕಡೆ ಸೇರಿಸ್ಕೊತಾರೆ, ಅಂಗನವಾಡಿ ಸೇರಿಸ್ಕೊತಾರೆ, ವೈದ್ಯರಿಲ್ಲ, ಪೊಲೀಸ್ ಇಲಾಖೆ ಇಲ್ಲ.
ಎಲ್ಲಿ ಬಿ ಒ ಎಲ್ಲವ್ರು, ಇಲ್ಲೇ ಅವರಲ್ಲ ಬಿ ಒ ಎಲ್ಲಿ, ಸಿ ಡಿ ಪಿ ಒ ಎಲ್ರಿ, ಸಿ ಡಿ ಪಿ ಒ ಎಲ್ರಿ,
ಸರ್, ರಾಮನಗರದಲ್ಲಿ ಮೀಟಿಂಗ್ ಇದೆ ಸರ್.
ಈ ಪಿ ಡಬ್ಲ್ಯೂ ಡಿನವ್ರು ಇಲ್ಲೆಲ್ಲ ಕಂಡ್ರಲ್ಲ.
ರಾಮನಗರದಲ್ಲಿ.
ಏನು ಗ್ರಾಮದಲ್ಲಿ ಮೀಟಿಂಗ್ ಇದೆ?
ಅಂದರೆ
ಎಲ್ಲ ಕಡೆಗೂ ಮೀಟಿಂಗ್ ಬರೋರು ಇವರು.
ಹಾ, ಏನ್ ಹಂಗ ಅನ್ಕೊಂಡೆ ಆಗ್ಬಿಟ್ರೆ ಹೆಂಗ್ರಿ ಕತೆ ಸಾಹೇಬ್ರ ನಿಮ್ದು?
ಏ ನೋಡಮ್ಮ, ಬರ್ಲಿಲ್ದಂಗೆ ಏನಮ್ಮ
ದಯಮಾಡಿ ಹೇಳ್ತಾ ಇದ್ದೀವಲ್ಲ, ಬಹಳ ಬಹಳ ನಾವು ಬಹಳ ಬೇಸರ
ಆ
ಏನಮ್ಮ ಅಟೆಂಡೆನ್ಸ್ ತಗೊಂಡು ಬರ್ಲಿಲ್ದಂಗೆ
ಮಾಡ್ಕೊಳ್ಳೋದು.
ಏ ಬನ್ನಿ ಸರ್, ಒಂದು ಒಂದೇ
ನೋಟಿಸ್ ಬಿಡಿ ಸರ್.
ಏ ಬಿಡ್ರಿ, ಈಗಲೇ ಸಸ್ಪೆಂಡ್ ಆಗೋಯ್ತು.
ಒಂದ್ಸಲಿ ಒಬ್ರು ನೋಟಿಸ್ ಕೊಡ್ತೀರಾ ನೀವು?
ಡಿ ಸಿ ಸಸ್ಪೆಂಡ್ ಮಾಡ್ಬಿಟ್ರು ಬರ್ಲಿಲ್ಲ ಅಂದ್ ಮೀಟಿಂಗ್ಗೆ.
ಒಬ್
ಏ ಹುಡುಗಾಟ, ನಿಮ್ ತಾಲೂಕು ಆಡಳಿತ ಏನ್ ಯಾವ ಮಟ್ಟಕ್ಕೆ ಹೋಯ್ತು
ನೋಡಮ್ಮ, ಅವ್ರು ನೋಡಮ್ಮ, ಅವರು
ಒಂದ್ಸಲ ಏನೋ ನೋಟಿಸ್ ಕೊಡ್ತೀರಾ ಸರ್?
ಓದ್ಕೋರ ಆಡಳಿತ ರೀ.
ಯಾರಿಗಾರ ಅಧಿಕಾರಿಗಳಿಗೆ
ನೋಟಿಸ್
ಏ ಅದು ನೋಟ್ ಮಾಡ್ಬೇಕು.
ಆಯ್ತು, ಮಾಡೋಣ.
ಗೊತ್ತಿದೆ, ಎಲ್ಲ ಗೊತ್ತಿದೆ.
ಈಗಲೇ ಬರ್ದಲ್ಲೇ ಇರೋರು ಇವತ್ತೇ ಸಸ್ಪೆಂಡ್ ಮಾಡ
ಸರ್? ಇದು ಕಾಟಾಚಾರ,
ಚೋರ ಅವನು
ಸಸ್ಪೆಂಡ್ ಮಾಡ್ಬಿಡ್ತಾರೆ ನಮ್ಮ ಜಿಲ್ಲಾಡಳಿತ.
ಇದು ಕಾಟಾಚಾರ ಮಾಡ್ತಾರೆ ಇವರು.
ಬರೇ ಕಾಟಾಚಾರ ಸಭೆಗಳು, ಒಂದೂ ಸಮಂಜಸವಾಗಿಲ್ಲ.
ಕಾನ್ಸ್ಟಿಟ್ಯೂಷನ್ ಮೀಟಿಂಗ್ನ ಸರ್. ಯಾರ್ಯಾರು ಬಂದಿಲ್ಲ ತುರ್ತಾಗಿ ನೋಟಿಸ್ ಕೊಡಿ.
ಎಲ್ಲ ಮುಖಂಡರು ಬರೋದು ಬೇಡವಾ ಇಲ್ಲಿ? ಮುಖಂಡರು ಪ್ರತಿಯೊಂದು ಊರಾಗ ಇಬ್ಬರು ಮುಖಂಡರ ಮೇಲೆ ಹನ್ನೊಂದು ಗಂಟೆಗೆ ಇರೇ ಪ್ರತಿ ಊರಾಗ ಇಬ್ಬರು ಅಂದ್ರೆ
ಏ ಕೊಟ್ಬಿಟ್ರಿ ಬಿಡ್ರಿ ನೀವು. ಆ ತಾಲೂಕು ಆಡಳಿತ ನೀವು ಕೊಟ್ಬಿಟ್ರೆ ಆಕ್ಷನ್ ಆಗೋಯ್ತು, ಎಲ್ಲರೂ ಸಸ್ಪೆಂಡ್ ಆಗೋದ್ರು.
ಕೊಡ್ಲಿಲ್ಲ
ಒಂದ್ ಒಂದ್ ನೂರು ಜನ ಬರೋ ಸಾಹೇಬ್ರೆ, ಒಂದ್ ನೂರು ಜನ ಬರೋರು ಇಪ್ಪತ್ತಾರಕ್ಕೆ.
ಒಂದು ನಿಮಿಷ ಒಂದು ನಿಮಿಷ ಆಯ್ತು, ಒಂದು ನಿಮಿಷ ಕೇಳಿ. ಆಯಿತು, ಇವಾಗ ನೀವು ಹೇಳಿ, ನಾಳೆನೂ ಕರೆದು ಮಾಡೋಣ.
ಈಗ ಮೀಟಿಂಗ್ ಇರ್ಲಿ ಸರ್, ಮೀಟಿಂಗ್ ಮೀಟಿಂಗ್ ಮಾಡೋದ ಸಸ್ಪೆನ್ಷನ್ ಮಾತಾಡೋದು ವಿಚಾರ ಬಿಡ್ರಿ
ಸಾ ನಾಳೆ ಆಗಲ್ಲ ಸರ್, ನಾಳೆ ಒಂದೇ ದಿವಸ ಇರೋದಲ್ವಾ ಸರ್? ನಾಳೆ ಒಂದೇ ದಿವಸ ಇರೋದಲ್ವಾ ಸರ್?
ಬಂದರು ಬಂದ್ರು ಬಿಡಿ.
ಸರ್. ಈಗ ನಾಳೆದು ಏನ್ ಮಾಡ್ಬೋದು? ಒಂದ್ ಲಕ್ಷ ರೂಪಾಯಿ ಕಾರ್ಯಕ್ರಮದಲ್ಲಿ ಏನೇನ್ ಮಾಡ್ಬೋದು ಅದನ್ನ ಹೇಳ್ರಿ.
ಆಯ್ತು, ಅದು ಹೇಳಿ.
ಯಾರ್ಯಾರು ಈ ಸಭೆಗೆ ಅಗೌರವ ತೋರಿಸಿದ್ರೆ ನೋಟಿಸ್ ಇವತ್ತೇ ಕೊಡ್ಬೇಕಂತ, ಇವತ್ತೇನೆ ಆಗ್ಲಿಲ್ಲ ಅಂತಂತಂದ್ರೆ ಇನ್ನೊಂದು ಮೀಟಿಂಗ್ ನಾವು ಸೇರ್ಸೋದಿಲ್ಲ.
ಇವಾಗೇ ಕೊಡ್ತೇನೆ.
ದಯಮಾಡಿ ಸೇರ್ಸಲ್ಲ ಸರ್, ದಯಮಾಡಿ.
ಆಯ್ತು, ನೀವು ಕೊಡ್ತೀನಿ, ವಾಟ್ಸಪ್ ಮಾಡ್ತೇನೆ ಆಯ್ತಾ?
ಆಯ್ತು, ಮಾಡ್ತೀವಿ ನೋಡೋಣ, ಮಾಡಿ ಸರ್.
ಏನು ಬಂದು ಹೋಗಲ್ಲ
ನೋಟ್
ಸರ್ ಭಯ ಮಾಡ್ತೀವಿ ಸರ್ ನೀವು,
ಹತ್ತು
ನೋಟಿಸ್ ಕೊಟ್ಟು ವಾಟ್ಸಪ್
ಬನ್ನಿ ಸರ್ ನಮ್ಗೆ.
ಒಂದು ಕುದುರು ಬಂದಿಲ್ಲ ಅವ್ರ ಮೀಟಿಂಗ್ಗೆ.
ನೋಟಿಸ್ ಕೊಟ್ಟು ಒಂದು ಒಂದು ಒನ್ ಅವರ್ ವಾಟ್ಸಪ್ ಮಾಡ್ತೀನಿ.
ನೋಡಿ ಸರ್, ಜವಾಬ್ದಾರಿ. ಈಗ ನೀವೇನ್ ಹೇಳಿದ್ರ ನಮ್ಗೆ ಹನ್ನೊಂದು ಗಂಟೆ ಇತ್ತು ಆಗಲ್ಲ, ಹತ್ತು ಗಂಟೆ ಅಂತ ಹೇಳಿದ್ರ
ತಪ್ಪು ಮಾಡೋರು ನಮ್ಮ ವಿಚಾರದಲ್ಲಿ
ಅದೇ ಮೇ ಅಲ್ಲಿ
ನಮ್ಮ ತಾಲೂಕು ಬೇಕಾಗಿರೋರು ಹೇಳ್ಬಿಟ್ಟವ್ರಿಗೆ
ನಾವೇನ್ ಮಾಡ್ದೋ, ಊಟ ಮಾಡೋ ಓಡ್ ಬಂದು ನೀವೇನ್ ಸರ್ ಮಾಡ್ತೀರಾ ಮತ್ತೆ ಈಗ ಅವ್ರಿಗೆ?
ನಾವು ದಂಡಾಧಿಕಾರಿಗಳು ಕೊಡೋ ಮರ್ಯಾದೆ ಅದು.
ರಾತ್ರಿ ಮಾಡ್ಕೊಂಡು ಬರ್ತಾ ಇದ್ರೆ ನಾವು ಕೂಡ ಹಾಕ್ತೀವಿ ಆಗ್ತದೆ.
ಹಾ,
ಆಡಳಿತ ವ್ಯವಸ್ಥೆ
ನೀವು ತಾಲೂಕಲ್ಲಿ ಮನೆಗಳಿದ್ರ ಸರ್ ಅಧಿಕಾರಿಗಳು, ತಾಲೂಕಲ್ಲಿ ಅಧಿಕಾರಿ ಐತೆ ಸರ್ ನಿಮ್ದು.
ಸರ್ ಅಧ್ಯಕ್ಷರಿದ್ದೀರಿ ತಾವು ಮೊದಲಿಂದ. ಈಗಾಗಲೇ ಇದೇನು ಮೊದಲನೇ ಸಾರಿ ಎಲ್ಲ ಮಾಡೋದು, ಅಲ್ಲೇ ಸುಮಾರು ಹಿಂದಿಂದ ಮಾಡ್ಕೊಂಬಂದಿರ, ಯಾವ ರೀತಿ ಮಾಡಿದ್ದೀರಾ?
ತುರ್ತು ಸಭೆ ಇದು.
ತಡೀರಿ, ಎರಡು ದಿವಸದಲ್ಲಿ ಇಟ್ಕೊಂಡು ನೀವು ಮೀಟಿಂಗ್ ಕರೆದ್ಬಿಟ್ಟು ನಾಳೆ ನಾಡಿದ್ದು ಸಂವಿಧಾನ ಆಚರಣಾ ಸಮಿತಿ ಮಾಡ್ತೀವಿ ಅಂತಂದರೆ ಹೆಂಗೆ ಅರ್ಥ ಆಯ್ತರ ಅದು? ತಾಲೂಕು ಮಟ್ಟದ ಅಧಿಕಾರಿಗಳು ಯಾರಿದ್ದಾರೆ? ಯಾರಿಗೇನು ಗೌರವನೇ ಇಲ್ವಾ? ಅದು ಗೌರವ ಇಲ್ಲ ಸರ್ ಅದು?
ಆಯ್ತು ಕೃಷ್ಣ ಅವರೇ, ಮಾಡಿಸ್ತೀವಿ.
ಅಲ್ಲ, ನಿಮ್ಮ ನಿಮ್ಮ ಇದೆಷ್ಟು ಮಟ್ಟಿಗೆ ಐತೆ ಅಂತ ಗೊತ್ತಾಗ್ತದೆ ಈ ಸಭೆ ನೋಡಿದ್ರೆ. ಎಲ್ಲ ಇಲಾಖೆ ಇಲ್ದಿದ್ದು ಮಾಡಬೇಡಿ, ನಾವು ಮಾಡ್ಕೊತೀವಿ ಸಂವಿಧಾನ ಆಚರಣೆನ, ನೀವು ಸರ್ಕಾರದಿಂದ ಮಾಡಬೇಡಿ. ನೀವು ನಿಮ್ಮ ನಿಮ್ಮ ಇದು ನೆಗ್ಲೆಕ್ಟೇ ಗೊತ್ತಾಗ್ತದೆ.
ಹಂಗೆ ಹಿಂಗೆ ಅಂತ
ನೀವು ಆಚರಣೆ ಸಮಿತಿ ಅಧ್ಯಕ್ಷನೇ ಕರೆಕ್ಟಾಗಿ ಎಲ್ಲ ಇಲಾಖೆನೂ ಗಮನಕ್ಕೆ ತಗೊಂಡು ಸಭೆ ಮಾಡ್ದಿದ್ಮೇಲೆ ಇನ್ನೇನು ಮಾಡ್ತೀರಿ ನೀವು ಮತ್ತೆ? ಹಂಗಾರೆ ಮಾಡೋದೇ ಬೇಡ ಬಿಡಿ, ನಾವು ಮಾಡ್ಕೊತೀವಿ, ಸಂಘಟನೆಯನ್ನ ಮಾಡ್ತೀವಿ.
ಕಂಟ್ರೋಲ್ ಇಲ್ಲ.
ನೀವು ಮಾಡಬೇಡಿ, ಸರ್ಕಾರದ ವತಿಯಿಂದ ನಿಲ್ಲಿಸಿ ಬಹಿಷ್ಕರಿಸ್ತೀವಿ ನಾವು.
ಸರ್ಕಾರಕ್ಕೆ ಹೋಗ್ಲಿ ಬಿಡ್ರಿ ಇದು.
ಸರ್ಕಾರಕ್ಕೆ ಹೋಗ್ಲಿ ಬಿಡಿ, ನೆಗ್ಲೆಕ್ಟ್ ನಿಮ್ಮ ನೆಗ್ಲೆಕ್ಟ್ ಎಷ್ಟಿದೆ ಅನ್ನೋದು ಗೊತ್ತಾಗ್ತದೆ.
ಮಿನಿಸ್ಟರ್ ಮಿನಿಸ್ಟರ್ ಕೊಡ್ತೀವಿ ನಾವು.
ಅಷ್ಟಕ್ಕೆ ಅಂಬೇಡ್ಕರ್ ವಿಚಾರ ಬಂದ್ರೆ ನಿಮ್ಗೆ ನೆಗ್ಲೆಕ್ಟ್ ಯಾವಾಗಲೂ ಮಾಡಬೇಡಿ, ಮಾಡಬೇಡಿ ನೀವು.
ಹೋಮ್ ಮಿನಿಸ್ಟರ್ ಇವರು ಚೀಫ್ ಮಿನಿಸ್ಟರ್ಗೆ ಗಮನ ಕೊಡೋಣ್ರಿ.
ತಹಶೀಲ್ದಾರ್ ನೆಗ್ಲೆಕ್ಟ್ ಇಲ್ಲ, ಈ ಆಡಳಿತ ತಾಲೂಕು ಮಟ್ಟದ ಅಧಿಕಾರಿಗಳದು.
ಏ ಅವ್ರು ಇನ್ಯಾರ್ರಿ ಮ್ಯಾಜಿಸ್ಟ್ರೇಟ್ ಅಲ್ವೇನ್ರಿ ಅವರು? ತಾಲೂಕು ಆಡಳಿತ ನೀನ್ ಯಾಕೆ
ಆಯ್ತು ಸರ್,
ಯಾರಿಗೂ ತಿಕ್ಕಸ್ಬಿಡ್ಲಿಲ್ಲ ರೀ.
ಸಂಬಂಧಿಸ್ಕೊತೀಯ?
ಒಂದ್ ನೋಟಿಸ್ ಕೊಡ್ಲಿ, ಒಬ್ಬ ಒಬ್ರಿಗೊಂದ್ ನೋಟಿಸ್ ಕೊಡ್ಲಿಲ್ಲ, ಒಬ್ರಿಗೂ ಸಸ್ಪೆಂಡ್ ಮಾಡ್ಲಿಲ್ಲ.
ಏ ನೀನು ನೀನು ಕೂತ್ಕೊ, ಸುಮ್ಮನೆ ಇರ್ಬೇಕು ನೀನು. ಏ ನೀನು ಮಾತಾಡಬೇಡ ನೀನು, ನಾನು ಮಾತಾಡೋ, ನೀನು ಮಾತಾಡಬೇಡ.
ಇನ್ನೇನ್ ಮಾಡ್ತಾರೆ? ಯಾರು ಬೆಲೆ ಕೊಡ್ತಾರೆ?
ನಾನು ಅವ್ರನ್ನೇ ಕೇಳ್ತಾ ಇರೋದು, ನಾನು ಕೇಳ್ತಾ ಇರೋದು ಇವನು
ಯಾರು ಬೆಲೆ ಕೊಡ್ತಾರೆ ನಿಮ್ಗೆ?
ಸರ್ಕಾರ ಬಂದು ಬಂದು ಕೊಡೋ ಒಬ್ಬರು
ಇವನು ತಹಸೀಲ್ದಾರ್ನ ಕೇಳ್ತಾ ಇರೋದು. ನೀನಾಗ ಮಧ್ಯೆ ಮಾತಾಡ್ತೀಯ?
ಆಯ್ತಪ್ಪ, ನೋಟಿಸ್ ಕೊಡ್ತೀನಿ, ಹೇಳಿ ಹೇಳಿ.
ನನ್ನ ಅಭಿಪ್ರಾಯ ಅದು.
ಸರ್. ನೋಡಿ ಸರ್, ಎಷ್ಟು ಜನ ಅವ್ರೆ ಸರ್. ಈಗ ನೀವು ತುರ್ತು ಕರೆದ್ರಲ್ವಾ, ಬರ್ಬೇಕು ಅಂತ ಭಯ ಇಲ್ವಾ ಸರ್ ಅವ್ರಿಗೆ? ನಾಳೆ ಕಾರ್ಯಕ್ರಮ ಅಂದಾಗ
ಆಯ್ತು ನೋಡಮ್ಮ, ಎಲ್ಲರಿಗೂ ನೋಟಿಸ್ ಕೊಡಮ್ಮ. ನೋಟಿಸ್ ಕೊಟ್ಟು ಡಿ ಸಿಗೂ ಅದು ಯಾರು ಬಂದಿಲ್ಲ ತಗ, ಅಟೆಂಡೆನ್ಸ್ ತಗೊಳ್ರಿ.
ಅಂಬೇಡ್ಕರ್ ಬಗ್ಗೆನೂ ಗೌರವ ಇಲ್ಲ, ದಲಿತರ ಬಗ್ಗೆನೂ ಗೌರವ ನಿಮ್ಮ ತಾಲೂಕು ಆಡಳಿತಕ್ಕೆ
ಹಾಗೆ ಮೊದಲೇ ಆಕಾಶ ಮಾಡಿಸಿ ಸರ್. ನೋಡಿ ಸರ್, ಎಲ್ಲ ಯಾವ ಅಧಿಕಾರಿಗಳು ಅವ್ರನ್ನ ಕರೀ ಸರ್.
ಗೈಡ್ಲೈನ್ಸ್ ಯಾವಾಗ ಗೊತ್ತು ನೀವು ಕಾರ್ಯಕ್ರಮ ಈಗ ಮಾಡಿ?
ಗೈಡ್ಲೈನ್ಸ್ ಅಂದರೆ ನನಗೆ ಶುಕ್ರವಾರ ಮಧ್ಯಾಹ್ನ ನಮಗೆ ಬೆಳಗ್ಗೆಯಿಂದ ಮಧ್ಯಾಹ್ನ.
ಶುಕ್ರವಾರ ಬಂದು ಹಾಳಾಗಿ ಹೋಗಲಿ.
ಹಾಂ ಸರ್.
ಜನ್ ನವೆಂಬರ್ ಇಪ್ಪತ್ತಾರಕ್ಕೆ ಕಾನ್ಸ್ಟಿಟ್ಯೂಷನ್ ಡೇ ಅಂತ ನಿಮ್ಗೆ ಗೊತ್ತಿತ್ತಾ? ಗೊತ್ತಿದೆಯಾ?
ನಮಗೆ ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತ
ಈ
ಅಲ್ಲಮ್ಮ, ನಿಮ್ಗೆ ಗೊತ್ತಿತ್ತಾನೆ?
ಶುಕ್ರವಾರ ಸರ್ ಗೊತ್ತಾಗಿದ್ದು.
ಗೊತ್ತಿರೋ ವಿಚಾರನೇ
ಇವತ್ತು ಸರ್ಕಾರ ಹೊಸದಾಗಿ ಹಣ ಬಿಡುಗಡೆ ಮಾಡೋದೇ ಕಾರ್ಯಕ್ರಮಗಳನ್ನ ವಿಶೇಷವಾಗಿ ಮಾಡಿರ್ತಾರ. ಇದಕ್ಕೆ ಬಿಡುಗಡೆನೇ ಮಾಡಿರಲಿಲ್ಲ. ಇಪ್ಪತ್ತಾರನೇ ತಾರೀಕು ಕಾರ್ಯಕ್ರಮ ಮಾಡಬೇಕಿತ್ತಾನೆ. ನೀವು ಒಂದು ವಾರ ಮೊದಲು ಇದಕ್ಕೆ ಪೂರ್ವಭಾವಿ ಸಭೆ ಕರೆದು ಏನೇನು ಕಾರ್ಯಕ್ರಮ ಆಯ್ತ್ರಮ್ಮ, ಇಂಥ ಒಂದು ಕಾಟಾಚಾರದ ಸಭೆ ಯಾಕೆ ಮಾಡ್ತೀರಾ?
ಸರ್, ನಮ್ಗೆ ಅಲ್ಲಿಂದ ಇದು ಬರ್ಬೇಕಲ್ಲ ಸರ್. ಅದೇ
ಇಪ್ಪತ್ತಾರನೇ ತಾರೀಕು ಸಭೆ ಇದೆ, ಇಪ್ಪತ್ನಾಲ್ಕನೇ ತಾರೀಕು ಪೂರ್ವಭಾವಿ ಸಭೆ ಕರೆದಿದ್ದೀರಿ. ಪ್ರಬಂಧ ಸ್ಪರ್ಧೆ ಮಾಡ್ತೀರಾ, ಚರ್ಚಾ ಸ್ಪರ್ಧೆ ಮಾಡ್ತೀರಾ, ವಿಚಾರ ಸಂಕಿರಣ ಮಾಡ್ತೀರಾ, ಏನು ಮಾಡ್ತೀರಾ ಒಂದು ದಿವಸದಲ್ಲಿ? ದಯವಿಟ್ಟು ದಯ ದಯವಿಟ್ಟು ನಿಮ್ಮ ತಾಲೂಕು ಆಡಳಿತ ಮೇಡಮ್ ಅವರೇ, ನಾವು ಕೇಳಿ, ನಿಮ್ಮ ತಾಲೂಕು ಆಡಳಿತದಿಂದ ಈ ಸಂವಿಧಾನ ದಿನಾಚರಣೆ ಮಾಡಬೇಡಿ.
ಈಗಾಗಲೇ ಪ್ರಬಂಧ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ ಆಗಿದೆ ಸರ್. ಅದು ಆ ಮಕ್ಕಳಿಗೆ ಕರೆದು ಕೊಡೋಣ
ನಾವು ನಾಲ್ಕು ಜನ ಬೀದಿನಲ್ಲಿ ಈ ಸರಿ ನಿಮಗೂ ಅವಮಾನ ಆಗಲಿ, ಆ ರಸ್ತೆನಲ್ಲೇ ಸಂವಿಧಾನದ ನಮ್ಮದು ಏನೋ ಪ್ರಿಯಂಬಲ್ ಇದೆ, ಅದನ್ನ ಇಟ್ಟು ಪೂಜೆ ಮಾಡಿ ನಾವೇನೋ ಮಾಡ್ಕೊಂಡು ನಿಮಗೆ ಮಂಗಳಾರತಿ ಮಾಡ್ತೀವಿ. ದಯವಿಟ್ಟು ಬೇಡಿ, ಕಾಟಾಚಾರಕ್ಕೆ ಯಾಕೆ ಮಾಡ್ತೀರಾ? ನೀವು ದಲಿತರ ಪರವಾಗಿಲ್ಲ, ಅಂಬೇಡ್ಕರ್ ಪರವಾಗಿಲ್ಲ, ಸಂವಿಧಾನದ ಪರವಾಗಿಲ್ಲ, ಸರ್ಕಾರದ ಪರವಾಗಿಲ್ಲ, ನೀವಿರೋದು ಶಾಸಕರ ಪರವಾಗಿ. ಶಾಸಕರು ಎಲ್ಲ ಕಾರ್ಯಕ್ರಮಕ್ಕೂ ಬಂದಿಲ್ಲ, ಅಧ್ಯಕ್ಷತೆ ವಹಿಸ್ತಾರೆ, ಇದಕ್ಕೆ ಯಾಕೆ ಆಗಲಿಲ್ಲ? ಎಲ್ಲದಕ್ಕೂ ಕರೆದು ಏನೇನೋ ಕಾರ್ಯಕ್ರಮ ಮಾಡ್ತಾರೆ, ಇದಕ್ಕೆ ಯಾಕೆ ಮಾಡೋಕ್ಕಾಗಲಿಲ್ಲ? ಇದು ಅಂಬೇಡ್ಕರ್ದು, ಇದು ದಲಿತರಿಗೆ ಹಿಂದುಳಿದವ್ರಿಗೆ ಸಂಬಂಧಪಟ್ಟ.
ಇವಾಗ ಆಯ್ತು, ಎಷ್ಟು ಗಂಟೆ ಮಾಡ್ಬೇಕು ಮೀಟಿಂಗ್ ಹೇಳ್ರಿ? ಮೂರು ಗಂಟೆಗೆ ಮಾಡೋದಾ?
ಬೇಡಿ ಬೇಡಿ, ನೀವು ನೀವು ಮಾಡಬೇಡಿ ಕೃಷ್ಣಪ್ಪ, ಇವ್ರು ಸರ್ಕಾರದ ವತಿಯಿಂದ ಮಾಡೋದು ಬೇಡ.
ಬೇಡ ಬಿಡಿ, ಮಾಡಬೇಡಿ ಸರ್. ನಾವು ಇದೊಂದು ಸುದ್ದಿ ಆಗಲಿ, ಬೇಡಿ ಮಾಡಬೇಡಿ, ನಾವು ರೋಡಲ್ಲೇ ಮಾಡ್ತೀವಿ.
ಹಂಗಲ್ರಿ, ನಾವ್ ಒಂದ್ ನಿಮಿಷ ಕೇಳಿ.
ಸರ್. ನಮಗೆ ಬಂದಿರೋದು ಸರ್.
ಇದ್ರೇನಾರು ಆಗ್ಬೇಕು. ಸೋಷಿಯಲ್ ವೆಲ್ಫೇರ್ ಅವರು ಈ ಇಲಾಖೆ ಕಾಪಾಡಬೇಕಾದ್ರೆ ಏನ್ ಐತ್ರಿ ಮೇಡಮ್ ನೀವು?
ಸರ್, ನಮಗೆ ಶುಕ್ರವಾರ ನೋಡಿ, ನಾವು ಅಲ್ಲೇ ನಮಗೆ ಮೀಟಿಂಗಲ್ಲಿ ಇದು ಮಾಡಿ ಇದು ಮಾಡಿ
ಎಷ್ಟು ಗಂಟೆ
ಮಾಡೋದು ಬೇಡ ಬಿಡಿ, ನಾವು ಮಾಡ್ಕೊಂತೀವಿ. ಇಲ್ಲ ನಾವು ನಾವು ಏನಾರು ಮಾಡಿದ್ರೆ ನಾವು ಬಹಿಷ್ಕರಿಸ್ತೀವಿ.
ಮಾಡಬಾರ್ದು ನಾವು
ಆಮೇಲೆ
ನಾವು ಅದೇ ಇದರಲ್ಲಿ
ಬೀದಿನಲ್ಲಿ
ಯಾರಿಗೋ ಲೆಕ್ಕಾಚಾರ ಇಲ್ದಂಗೆ ನೀವು ಕಾಟಾಚಾರಕ್ಕೆ ಮಾಡೋದಾದ್ರೆ ಬೇಡ ಬಿಡಿ. ಇದು ಯಾಕೆ ಮಾಡ್ತೀರಿ ಕಾಟಾಚಾರಕ್ಕೆ?
ಈಗ
ಅಂಬೇಡ್ಕರ್ ಬಗ್ಗೆ ಇಲ್ಲ ಸಂವಿಧಾನ.
ಈಗ ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ಏ ತಡ್ರಿ, ಏ ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಡ್ತಿದ್ದವ್ರು ಅಂತ ಲೆಕ್ಕ ನೀವು.
ಯಾರು ನಾವು ದೇಶಕ್ಕೆ ಸಮಾಧಾನ
ಇನ್ನೇನ್ ಮತ್ತೆ ದೇಶಕ್ಕೆ ಸಂವಿಧಾನಕ್ಕೆ ಗೌರವ ಕೊಡ್ತಿದ್ಮೇಲೆ ಇನ್ನೇನು ಕೊಡ್ತೀರಾ ಸರ್ ನೀವು?
ರೀ, ನಿಮ್ಮ ಆಡಳಿತ ವ್ಯವಸ್ಥೆ ಹಂಗೆ ಐತೇನ್ರಿ?
ಇನ್ನೇನು ಕೊಡ್ತೀರಿ ನೀವು?
ತಾಲೂಕು ಆಡಳಿತದ ವ್ಯವಸ್ಥೆ ಹಂಗೆ ಐತಿ.
ಅಂಬೇಡ್ಕರ್ಗೂ ಸಂವಿಧಾನಕ್ಕೂ ಗೌರವ ಕೊಡ್ತಿದ್ಮೇಲೆ ನೀವು ಆಡಳಿತ ಅಲ್ಲ, ನೀವು ಮಾಡಬೇಡಿ.
ಹೇಳ್ತಾರೆ ಅಂತ ಆದ್ರೆ ಎಲ್ಲ ಲೀಡರ್ಗಳು ಬೈತಾರೆ ಅಂದ್ರೆ ಅದಕ್ಕೆ ಸುಮ್ಮನಿರ್ರಿ.
ನೀವು ಹತ್ತು ಇಲಾಖೆ ತಗೊಂಡು ಮಾಡ್ಬೇಕು ಅಂದ್ರೆ ನೀವು
ಅದು ಪರವಹಿಸ್ಕೊಳಕ್ ನೋಡೋಣ. ಈಗ ಒಂದ್ ಕೆಲಸ ಮಾಡ್ಲಿ ಇರ್ರಿ ಕೃಷ್ಣಪ್ಪರೇ, ಈಗ ಬಂದಿಲ್ಲ, ಒಂದ್ ನಿಮಿಷ ಇರ್ರಿ.
ಈಗ ನೋಡಿ ಸಾ,
ಈಗ ಬಂದಿಲ್ಲ ಅಲ್ವೇನಪ್ಪ ಡಿಪಾರ್ಟ್ಮೆಂಟ್ ಅವರು? ಈಗ ಶೋಕಾಸ್ ನೋಟಿಸ್ ಕೊಡಿ, ನೀವು ಪ್ರೋಗ್ರಾಮ್ ಮಾಡ್ರಿ, ನಾವೆಲ್ಲರೂ ಸಾಕ್ ಕೊಡ್ತೀವಿ.
ಆಯ್ತು.
ಈಗಲೇ ಕೊಡ್ರಿ ನೋಟಿಸ್.
ಯಾರು ಇದುವರೆಗೂ
ಇರೋಣ ಇರೋಣ, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಕೊಡ್ರಿ ಶೋಕಾಸ್ ನೋಟಿಸ್ ಮಾಡ್ರಿ.
ಅಲ್ಲ, ಕೊಡ್ರಿ, ಕೊಡಕ್ಕೆ ರೆಡಿ ಮಾಡ್ಕೊಳ್ರಿ.
ಆಯ್ತು, ಸಸ್ಪೆಂಡ್ ಎಷ್ಟೆಷ್ಟು ಮಾಡ್ತೀರಿ ಮಾಡಿಸಿ, ಮಾಡೋದು.
ಅದ್ ಎಷ್ಟು ಜನ ಸಸ್ಪೆಂಡ್ ನೋಡೋಣ ಈ ಮೀಟಿಂಗ್ ಅಲ್ಲಿ ಅದ್ ಎಷ್ಟು ಜನ ಸಸ್ಪೆಂಡ್ ಮಾಡ್ತಾರೋ ಮಾಡ್ರಿ
ಇದುವರೆಗೂ ಯಾರು ಮಾಡಿದ್ದೀರಿ?
ಹಾ, ಸಸ್ಪೆಂಡ್
ನೋಡೋಣ.
ಕೃಷ್ಣಪ್ಪ,
ನೀವು
ಮಾಡಿಸಿ, ಈಗ
ನಾವು
ಕಾರ್ಯಕ್ರಮ ಮಾಡ್ರಿ, ಇಪ್ಪತ್ತಾರು ಕಾರ್ಯಕ್ರಮ ಮಾಡಿ, ನಾವು ಜನ ಬರ್ತೀವಿ, ಲೀಡರ್ಸ್
ಮಾಡಿಸಿ ಸಸ್ಪೆಂಡ್.
ಇವಾಗ ಇವಾಗ
ಬರ್ತೀವಿ. ಸಸ್ಪೆಂಡ್ ಆದ್ರೆ ಒಂದ್ ಇಬ್ರು ಮೀಟಿಂಗ್ ಬರ್ಲಿಲ್ಲ ಅನ್ನೋದಕ್ಕೆ ಗೊತ್ತಾಗ್ಲಿ ನೋಡೋಣ.
ನಾ ಇವಾಗ ನೋಟಿಸ್ ಕೊಟ್ಟರೆ ಡಿ ಸಿ ಅವ್ರ ಗಮನಕ್ಕೆ ತರ್ತೀನಿ, ಆಯ್ತಾ?
ಗಮನಕ್ಕಲ್ಲ, ಡಿ ಸಿ ಅವ್ರು ವರದಿ ಮಾಡಿ ನೋಟಿಸ್ ಕೊಟ್ಟು ವರದಿ ಮಾಡಿ ನಾವು ಸಸ್ಪೆಂಡ್ ಮಾಡ್ತೀವಿ.
ಕೇಳಿ ಮಾತಾಡಿ, ಮಾತಾಡಿ ಸರ್, ಎ
ಹೇಳಿ ಸರ್, ಮಾಡಿ.
ಇದೇ ಮಾತಾ?
ಸಿಗೂ ಡಿ ಸಿಗೂ ಮಾತಾಡಿ ಸರ್, ಮಾತಾಡಿ.
ಆಯ್ತು, ಇವಾಗ ಟೈಪ್ ಮಾಡ್ಸ್ಕೊಂಡ್ ಬರ್ತೀನಿ.
ಹಾ, ಮಾಡ್ಸಿ, ಟೈಪ್ ಮಾಡ್ಸಿ.
ಈಗ ಈಗ ಮಾತಾಡಿ ನೀವು ಎ ಸಿ ಡಿ ಸಿ ಮಾತಾಡಿ.
ಏ ಟೈಪ್ ಮಾಡಿ ಬರ್ಬೇಕು ಈಗ. ಈಗ ಬಂದಿದ್ದು ಸೈನ್ ಆಗ್ಬೇಕು ನೋಡೋಣ.
ನಿಮ್ಮ ಇಲಾಖೆಯವ್ರು ಬಂದಿಲ್ಲ.
ಇದು ಚಾಲೆಂಜು, ತಾಲೂಕು ಆಡಳಿತಕ್ಕೆ ಒಂದು ಚಾಲೆಂಜು.
ಹಾ, ಹಾಕಿ ಇವಾಗ ಡಿ ಸಿಗೂ ಎ ಸಿಗೆ ಮಾತಾಡಿ, ನೀವೇ ಮಾತಾಡಿ.
ಈಗ ನಾವು ಕಾರ್ಯಕ್ರಮ ಮಾಡ್ಸಕ್ ನಾವೆಲ್ಲ ಲೀಡರ್ಗಳು ರೆಡಿ ಇದೀವಿ, ಮಾಡಿ ನಿಮ್ ಕಾರ್ಯಕ್ರಮ. ಏನ್ ಹೇಳಿ ನೀನ್ ಅಲ್ಲೇ ಯಾಕೆ ವಾದ ಮಾಡ್ತೀವಿ?
ಸಾಹೇಬ್ರೆ,
ಗೈಡ್ ಲೈನ್ ಬರ್ತಾ ಇದ್ದ ಬಿಡ್ರಿ,
ಒಳ್ಳೆ ಒಳ್ಳೆ ಕಥೆ ಆಯ್ತು. ಅವ್ರ ಅಧಿಕಾರಿ ಅವ್ರ ಹತ್ರ ನಾವು ಮಾತಾಡ್ತೀವಿ, ಪ್ರತಿಯೊಬ್ಬರು ನೀನ್ ಸಮರ್ಥನೆ ಮಾಡಬೇಡ, ನೀನ್ ನೀನ್ ಸಮರ್ಥನೆ ಮಾಡಬೇಡ.
ಮಾತಾಡ್ ಬೇಡ ಅಂದ್ವಲ್ಲ ನಾವು. ಆ ಸಮರ್ಥನೆ ನಾನು ಮಾಡ್ಲೇಬೇಕಾಗ್ತದೆ ನಮ್ಮ ಸರ್ಕಾರದ ಪರ ಇದ್ದಾಗ. ನಾನು
ಒಳ್ಳೆ ಕಥೆ ಆಯ್ತು. ಯಾವ ಸರ್ಕಾರದಲ್ಲಿ ನೀವೇನೇ
ಸರ್ಕಾರದಲ್ಲಿ ನಾನು ಇರೋದು ಚರ್ಚೆ ಆಯ್ತು.
ನೀನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ, ತಾಲೂಕ್ ಪಂಚಾಯತಿ ಅಧ್ಯಕ್ಷ, ಏನಾಗಿದೆಯಪ್ಪ?
ಸುಮ್ಮನೆ ಯಾಕೆ ಮಾತಾಡ್ತೀಯ? ಕೂತ್ಕೊಳ್ರಿ, ಅನಾವಶ್ಯಕ ಚರ್ಚೆ ಮಾಡ್ಬೇಡ್ರಿ.
ಈಗ ನಮ್ಮ
ಪ್ರಬಂಧ ಸ್ಪರ್ಧೆ ಏರ್ಪಾಡು ಮಾಡ್ರಿ, ಏರ್ಪಾಡು ಮಾಡಿ ಮಿಕ್ಕಿದ ಚರ್ಚೆ ಸ್ಪರ್ಧೆ ಮಾಡಿ ಮಾಡ್ರಿ ಕಾರ್ಯಕ್ರಮನ.
ಪ್ರಬಂಧ ಸ್ಪರ್ಧೆ ನಾನು ಪ್ರೌಢಶಾಲಾ ಪ್ರಬಂಧ ಸ್ಪರ್ಧೆ ಮಾಡಿಸ್ಕೊಡ್ತೀವಿ.
ಯಾವಾಗ್ಲೂ ಇದೇ ಕತೆ ಓದ್ಕೊಂಡು ಕೂತ್ಕೊಳಕ್ಕಾಗಲ್ಲ.
ದಯವಿಟ್ಟು ಸರ್, ನಿಮ್ಮ ಕಾರ್ಯಕ್ರಮಕ್ಕೆ ನಾವು ಬಹಿಷ್ಕಾರ ಆಗ್ತೀವಿ, ನಾವು ಬೀದಿನಲ್ಲಿ ಮಾಡ್ತೀವಿ.
ಹಾಕ ಹೋಗ್ರಿ, ಬಿಡ್ರಿ, ಮಾಡ್ಲಿ.
ಏ ನೀನ್ ಮಾತಾಡ್ಬೇಡಯ್ಯ,
ಕಾರ್ಯಕ್ರಮ
ಏಯ್ ಬಿಡೋ ನೀನು, ಯಾಕೋ ನೀನು ದೊಡ್ಡ
ಆಯ್ತು ಕಣ್ರಿ, ಆಯ್ತು.
ಒಳ್ಳೆ ಕಥೆ ಆಯ್ತು. ಏನ್
ನಮ್ಮ
ನೀನ್ ಸರ್ಕಾರ
ಸರ್ಕಾರ
ಸರ್ಕಾರದ ಕಾರ್ಯಕ್ರಮ ಮಾಡ್ರಿ ನೀವು, ಮಿಕ್ಕಿದ್ದನ್ನ ಮಾಡ್ರಿ.
ನೀನ್ ಯಾಕಿದ್ದ ಇದೀಯಾ?
ಏನ್ ಸರ್ಕಾರದಲ್ಲಿ ಇದ್ದು ನಮಗೆ ಮಾತ್ರ ಏನು
ಬಹಿಷ್ಕಾರ ಹಾಕ ಹಾಕೊಳ್ಳಿ. ಆಯ್ತು, ಧಿಕ್ಕಾರ ಕೂತ್ಕೊ ಹೋಗ್ರಿ, ಬಹಿಷ್ಕಾರ ಹಾಕೊಂಡು ಹೋಗಿ.
ಆಯ್ತು,
ಒಳ್ಳೆ ಕಥೆ ಆಯ್ತು. ನಮ್ಮ ಅಭಿಪ್ರಾಯ ಹೇಳ್ತೀವಿ, ನೀನ್ ಏನು ನಮಗೆ
ಯಾವಾಗ್ಲೂ ಇದೆ
ಇವಾಗ ಫಸ್ಟ್ ಏನ್ ಮಾಡ್ಬೋದು ಕಡಿಮೆ ಟೈಮಲ್ಲಿ ಕೇಳೋಣ
ಈಗ ಹೇಳಿದ್ವಲ್ಲ ಪ್ರಬಂಧ ಸ್ಪರ್ಧೆ ಬಿ ಹೋಗಿ ಹೇಳಿ, ಇನ್ ಮಿಕ್ಕಿದ ಏನಾಯ್ತು ಮಾಡ್ರಿ.
ಸರ್. ನಾಳೆ
ಒಳ್ಳೆ ಕಥೆ ಆಯ್ತು. ಇವ್ನಿಗೆ ಯಾಕೆ? ನೀನು ನಮ್ಮ ಕಣಯ್ಯ.
ಹೇಳ್ರಿ, ಮಿಕ್ಕಿದೇನಾಯ್ತು?
ಜಾಥಾ
ಆಯ್ತು ಮಾಡೋದು ನೀವು, ನಾವು ಎಲ್ಲಪ್ಪ ಮಾಡ್ತೀವಿ, ನೀನು ಮರ ಮಾಡು,
ಜಾತ ಎಲ್ಲಿಂದ ಮಾಡಿಸ್ತಾರೆ?
ಕೊಡಲ್ಲ ನಾವು.
ನೋಡ್ರಪ್ಪ
ಒಬ್ಬನೇ ಆಗಿ ಹೋಗು ಮಾಡ.
ಕೊಡಬೇಡಿ ಅಂತ ಸರ್ಕಾರದ ಆದೇಶ ಮಕ್ಕಳ ಕೈಯಲ್ಲಿ ಮಾಡಿಸಲ್ಲ ನಾವು.
ನರಸಿಂಹಮೂರ್ತಿ ಅವರೇ, ನೀವು ಸರ್ಕಾರ ಕುಂದುಕೊರತೆ ಸಮಿತಿ ನಾಮ ನಿರ್ದೇಶನ ಮಾಡವ್ರೆ,
ಸಿ ಡಿ ಪಿ ಹೋಗಿ ಹೇಳಿ, ಸಿ ಡಿ ಪಿ ಹೋಗಿ ಹೇಳಿ ಸರ್.
ಸ್ತ್ರೀಶಕ್ತಿಯವರು,
ಇದು
ಸ್ತ್ರೀ ಶಕ್ತಿಯವ್ರು ಬರಲಿ ಒಂದಷ್ಟು ಜನ.
ಸ್ತ್ರೀಶಕ್ತಿ ಸಂಘದವ್ರಿಗೆ ಹೇಳ್ರಿ, ಸ್ತ್ರೀಶಕ್ತಿ ಸಂಘದವ್ರಿಗೆ ಹೇಳ್ಬಿಟ್ಟು, ತಹಶೀಲ್ದಾರ್ರೆ,
ಸಂವಿಧಾನಕ್ಕೆ ಮಾಡ್ತಾ ಇರೋ ಅವಮಾನ. ಅದಕ್ಕೆ ನೀವೆಲ್ಲ ಕಾರ್ಯಕ್ರಮ ಇಲ್ಲೇ ಮಾಡ್ರಿ ಅಥವಾ ಏನಾದ್ರು ಮಾಡ್ರಿ. ನಾವು ಬೀದಿನಲ್ಲಿ ಅಂಬೇಡ್ಕರ್ದು ಸಂವಿಧಾನದ ಫೋಟೋ ಐಕೆ ಈ ತಾಲೂಕು
ಸ್ತ್ರೀಶಕ್ತಿ ಸಂಘದವ್ರಿಗೆ ಹೇಳ್ರಿ, ಯಾರೋ
ಇಲ್ಲ,
ಆಡಳಿತಕ್ಕೆ
ಹೇಳ್ಬಿಟ್ಟು ಜಾಥಾನ ಬರೋದು ಮೆರವಣಿಗೆ ಮಾಡಿಸ್ರಿ.
ದಯವಿಟ್ಟು ನೀವು ದಯವಿಟ್ಟು ಕೈ ಮುಗಿದು ಕೇಳ್ತಾ ಇದ್ದೇನೆ, ಕ್ಷಮೆ ಇರಲಿ.
ಹಾ
ಇದು ನಮ್ಮ ಸಂವಿಧಾನ ಜಾರಿ ಬಂದಿರೋ ಸಮಯ ಇಲ್ಲ. ಶುಕ್ರವಾರ ದಯವಿಟ್ಟು ಇದೊಂದ್ಸಲ ತಾಲೂಕು ದಂಡಾಧಿಕಾರಿಗೆ ಅವ್ರು ಕೇಳ್ಕೊಂಡು ನಾನೆಲ್ಲ ನೋಟಿಸ್ ಕೊಡ್ತೀನಿ, ಇದೊಂದ್ಸಲ ಕ್ಷಮೆ
ಬಾಚ್ ಆಯ್ತದ, ಬಾಚ್ ಆಯ್ತದೆ, ಆ ಬಾಸ್ ಆಯ್ತದೆ, ಬೇಡ ದಯಮಾಡಿ.
ಅದನ್ನ ಎಲ್ಲಾರು
ಇರಲಿ.
ನೋಟಿಸ್ ಕೊಟ್ಟು ಯಾರು ಸಸ್ಪೆಂಡ್ ಮಾಡೋರ್ರಿ
ಕೇಳ್ಕೊಂಡವ್ರಲ್ಲಿ.
ಕೊಡ್ತಾರಂತಣ್ಣ. ಈಗ
ಇದುವರೆಗೂ?
ಈ ಸತಿ ಮಾಡ್ಲಿಲ್ಲ ಅಂದ್ರೆ ಮುಂದಿನ ಮೀಟಿಂಗ್ ಬೇಡ ನಮ್ಗೆ.
ಈಗ ಈಗ ಮಾಡ್ತಾರಲ್ಲ ಈಗ ಅಣ್ಣ, ಈಗ ಅಣ್ಣ ಪ್ರಿಂಟಿಂಗ್ ಮಾಡ್ತಾವ್ರೆ, ಅದು ನೋಡ್ಕೊಂಡೆ ಹೋಗೋಣ ಅಣ್ಣ.
ಈ ಸತಿ ಅವ್ರು ಮಾಡ್ಲಿಲ್ಲ ಅಂದ್ರೆ ಮುಂದಿನ ಮೀಟಿಂಗ್ ಬೇಡ ನಮ್ಗೆ.
ಈಗ ಪ್ರಿಂಟಿಂಗ್ ಮಾಡಕ್ ಹೋಗೋಣ, ನೋಡ್ಕೊಂಡೆ ಹೋಗೋಣ ದಯವಿಟ್ಟು.
ನೋಡ್ರಿ, ಇವ್ರಿಗೇನಾದ್ರು ಇವ್ರಿಗೇನಾದ್ರು ನಾವು ಎಚ್ಚರಿಕೆ ಮುಟ್ಟಿಸ್ಬೇಕಾದ್ರೆ ಹಿಂದೆ ವಿಜಯಲಕ್ಷ್ಮಿ ಅಂತ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಇದ್ರು, ಏನಾದ್ರು ಬೀದಿಲಿ ನಿಂತು ನಾವು ಕಾರ್ಯಕ್ರಮ ಮಾಡೋದು ಏನ್ ಮಾಡಿದ್ರು ಸರ್ಕಾರ?
ಹೌದು
ಇವತ್ತು ಇವ್ರಿಗೆ ಏನಾದ್ರು ಆಗ್ಬೇಕಾದ್ರೆ ನಾವೇನ್ ಮಾಡ್ಬೇಕು?
ಇದೊಂದ್ಸತಿ ತಹಶೀಲ್ದಾರ್ ಏನೋ ಮನವಿ ಮಾಡ್ತಾವ್ರೆ, ಇರ್ಲಿ, ಇದೊಂದ್ಸತಿ ಅವಕಾಶ ಕೊಡೋಣ.
ಅಲ್ಲ
ನೆಕ್ಸ್ಟ್ ಮೀಟಿಂಗ್ ಬರೋದೇ ಬೇಡ, ಸಸ್ಪೆಂಡ್ ಆಗ್ಲಿಲ್ಲ ಅಂದ್ರೆ ನಿಮ್ ಜೊತೆ ನಾವು ಕೂತ್ಕೊಂಡು ಅಲ್ಲೇ ಧಿಕ್ಕಾರ ಕೊಡ್ತೀವಿ.
ಅಣ್ಣ, ಈಗ ನೋಟಿಸ್ ಕೊಡ್ತಾರಂತೆ, ಈಗ ನೋಟಿಸ್ ತಗೊಂಡ್ಬರ್ತಾರೆ. ಈಗ ಡೇಟಿಂಗ್ ಹೋಗಿ ನೋಟಿಸ್ ನೋಟಿಸ್ ನೋಡ್ಕೊಂಡು ಬರೋಣ.
ಈಗ ಹದಿನೈದು ನಿಮಿಷ ಸೈನ್ ಹಾಕಿ ಕೊಡ್ತೀವಿ ಅಂತ ಅವ್ರು ಮನವಿ ಮಾಡಿದ್ರೆ ಇದೊಂದು ಅವಕಾಶ ಕೊಡೋಣ ಈ ಸತಿ.
ಯಾಕಂದ್ರೆ ನಾಳೆ ಕಾರ್ಯ, ಈಗ ಸಮಯ ನಾಳೆ ಒಂದೇ ದಿವಸ ಇರೋದು.
ಅಲ್ಲ, ನಾವು ಪ್ರಿಪ್ರೇಷನ್ ಮಾಡ್ಕೊಬೇಕು.
ನಾಳೆ ಇಪ್ಪತ್ತಾರಕ್ಕೆ ನಾಳೆ ಕಾರ್ಯಕ್ರಮ ಇರೋದ್ರಿಂದ ಇದು ನಮ್ಮ ಕಾರ್ಯಕ್ರಮ ಇರೋದ್ರಿಂದ ಏನೋ ನಮ್ಮಲ್ಲಿ
ಆಯ್ತು, ಆ ಸ್ತ್ರೀಶಕ್ತಿ ಅವ್ರಿಗೆ ಹೇಳ್ಕೊಂಡ್ರಿ ಜಾಥಾಗೆ. ಆಮೇಲೆ ಅಂಬೇಡ್ಕರ್ದು ಸಂವಿಧಾನ ಕೊಟ್ಟಿರೋದು ಫೋಟೋಸು ಅವೆಲ್ಲ ಇಲ್ಲವೇ?
ಹೇಳಿ ಸರ್.
ಅಧಿಕಾರಿಗಳು ಒಬ್ರು ಬರಲ್ಲ. ಈ ದಲಿತ ಒಬ್ಬರನ್ನ ಇರೋದು ಸಂವಿಧಾನ ಒಬ್ಬರಿಗೆ ಸೀಮಿತನಾ?
ನೋಡ್ರಿ, ಅಧಿಕಾರಿಗಳು ಬರ್ಲಿಲ್ಲ ಅದಕ್ಕೆ ನಾನು ನೋಟಿಸ್ ಕೊಟ್ಟು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ.
ಇಲ್ಲ ತುಮಕೂರು ಸರ್, ಯಾರು ಯಾರು ಕೊಟ್ಟಿರೋ ನೋಟಿಸ್ನ
ಇವಾಗೇ ಕೊಡ್ತೀನಿ ಇರ್ರಿ.
ಆಕ್ಷನ್ ತಗೊಂಡ್ರಿ ಎಲ್ಲಾರು.
ಕೊಡಿ, ಫಸ್ಟ್ ಕೊಡಿ, ಆ ಕೆಲಸ ಮಾಡಿ.
ಕಲ್ಯಾಣ
ಬರೇ ಎಲ್ಲ ಮೀಟಿಂಗ್ ಅದೇ ಆಗಿದೆ ಸರ್.
ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ದೇಶಾದ್ಯಂತ ಸಂವಿಧಾನ ದಿನಾಚರಣೆ ಪ್ರತಿ ವರ್ಷ ಆಚರಿಸಲಾಗುತ್ತಿದ್ದು, ಕರ್ನಾಟಕ ರಾಜ್ಯದಲ್ಲೂ ಸಹ ಸದರಿ ದಿನಾಂಕದಂದು ಸಂವಿಧಾನ ದಿನಾಚರಣೆ ರಾಜ್ಯ, ಜಿಲ್ಲಾ, ತಾಲೂಕು ಕೇಂದ್ರ ಸ್ಥಾನಗಳಲ್ಲಿ ಆಚರಿಸಲು ನಿರ್ಧರಿಸಲಾಗಿದ್ದು, ಸಂವಿಧಾನ ದಿನಾಚರಣೆಯನ್ನು ಈ ಕೆಳಕಂಡ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಆಚರಿಸಲು ಪ್ರಸ್ತಾವನೆಯನ್ನು ಸಲ್ಲಿಸುತ್ತಾರೆ. ಒಂದು ಪಾಯಿಂಟ್ ಒಂದು, ಪ್ರೌಢಶಾಲೆ, ಕಾಲೇಜು ವಿದ್ಯಾರ್ಥಿಗಳಿಂದ ಜಿಲ್ಲಾ ಅಥವಾ ತಾಲೂಕು ಮಟ್ಟದಲ್ಲಿ ರಾಷ್ಟ್ರಧ್ವಜ ಪ್ರದರ್ಶನದೊಂದಿಗೆ ವಿದ್ಯಾರ್ಥಿಗಳು ಸಂವಿಧಾನ ಪುಸ್ತಕಗಳನ್ನು ಪ್ರದರ್ಶಿಸುವುದರೊಂದಿಗೆ ಜಾಥಾಗಳನ್ನು ಹಮ್ಮಿಕೊಳ್ಳುವುದು. ಎರಡು, ಸದರಿ ಸಂವಿಧಾನ ಪುಸ್ತಕವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯಿಂದ ಪೂರೈಸಲು ಕ್ರಮ ವಹಿಸುವುದು. ಅದು ಅವ್ರ ಕಡೆಯಿಂದ ಕೊಡ್ಬೇಕು. ಬಂದಿದೆ ಮೇಡಮ್ ಅದು.
ತಗೊಂಡು ಮಕ್ಕಳು. ಮೂರು, ಸದರಿ ಜಾಥಾದಲ್ಲಿ ಸಂವಿಧಾನ ಕುರಿತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರಮುಖ ನುಡಿ ಮತ್ತು ಕೋಟ್ಸ್ಗಳನ್ನು ಪ್ಲೆಕಾರ್ಡ್ನಲ್ಲಿ ಪ್ರದರ್ಶಿಸುವುದು. ಮಕ್ಕಳದು. ನಾಲ್ಕು, ಜಿಲ್ಲಾ ಅಥವಾ ತಾಲೂಕು ಕೇಂದ್ರಾಡಳಿತದಲ್ಲಿ ಅಂಬೇಡ್ಕರ್ ಭವನ, ಇತರ ಸಭಾ ಸಭಾಭವನದಲ್ಲಿ ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ಸಂವಿಧಾನ ಕುರಿತು ಉಪನ್ಯಾಸಗಳನ್ನು ನೀಡುವುದರ ಮೂಲಕ ಕಾರ್ಯಕ್ರಮಗಳನ್ನು ಆಯೋಜಿಸುವುದು. ಐದು, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಸಂದರ್ಭದಲ್ಲಿ ಆಯೋಜಿಸಲಾದ ಚರ್ಚಾ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಛಾಯಾಚಿತ್ರ ಸ್ಪರ್ಧೆಗಳ ವಿಜೇತರಿಗೆ ಬಹುಮಾನ ವಿತರಣೆ ಮಾಡುವುದು. ಆರು, ಸಂವಿಧಾನ ದಿನಾಚರಣೆಯಲ್ಲಿ ಪಾಲ್ಗೊಂಡ ಮಕ್ಕಳಿಗೆ ಲಘು ಉಪಹಾರ ವ್ಯವಸ್ಥೆ ಮಾಡುವುದು. ಏಳು, ಸಂವಿಧಾನ ದಿನಾಚರಣೆಗೆ ವೆಚ್ಚಕ್ಕಾಗಿ ಪ್ರತಿ ಜಿಲ್ಲೆಗೆ ಎರಡೂವರೆ ಲಕ್ಷ ರೂಪಾಯಿಗಳು ಅನುದಾನ ಬಿಡುಗಡೆ ಮಾಡುವುದು. ಸದರಿ ಕಾರ್ಯಕ್ರಮಕ್ಕೆ ಹೆಚ್ಚುವರಿ ವೇತನ ವೆಚ್ಚದಲ್ಲಿ ಸ್ಥಳೀಯ ಸಂಸ್ಥೆಗಳಿಂದ ಭರಿಸುವುದು. ಎಂಟು, ಜಿಲ್ಲಾ ಕೇಂದ್ರದ ತಾಲೂಕು ಕೇಂದ್ರ ಹೊರತುಪಡಿಸಿ ಪ್ರತಿ ತಾಲೂಕಿಗೆ ಒಂದು ಲಕ್ಷ ರೂಪಾಯಿಗಳನ್ನು ಅನುದಾನವನ್ನು ಸಂವಿಧಾನ ದಿನಾಚರಣೆ ಬಿಡುಗಡೆ ಮಾಡುವುದು. ಸದರಿ ಕಾರ್ಯಕ್ರಮಕ್ಕೆ ಹೆಚ್ಚುವರಿ ವೆಚ್ಚದಲ್ಲಿ ಸ್ಥಳೀಯ ಸಂಸ್ಥೆಗಳಿಂದ ಭರಿಸುವುದು. ಒಂಬತ್ತು, ಸಂವಿಧಾನ ದಿನಾಚರಣೆಯನ್ನು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸೂಕ್ತ ಸೂಕ್ತ ಶಿಷ್ಟಾಚಾರಗಳನ್ನು ಪಾಲಿಸಿ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವುದು. ಅದೇ ರೀತಿ ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯ ನಿರ್ದೇಶಕರು ನೇತೃತ್ವದಲ್ಲಿ ಶಿಷ್ಟಾಚಾರ ಪಾಲಿಸಿ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವುದು. ರಾಜ್ಯ ಮಟ್ಟದಲ್ಲಿ ಎನ್ ಎಸ್ ಎಸ್ ಸ್ಪೋರ್ಟ್ಸ್ ವಿದ್ಯಾರ್ಥಿಗಳಿಂದ ರಾಷ್ಟ್ರ ಧ್ವಜಗಳನ್ನು ಪ್ರದರ್ಶನಗಳೊಂದಿಗೆ ಜಾಥಾಗಳನ್ನು ಹಮ್ಮಿಕೊಳ್ಳುವುದು. ಜಾಥಾಗಳಲ್ಲಿ ವಿದ್ಯಾರ್ಥಿಗಳು ಸಂವಿಧಾನ ಪುಸ್ತಕಗಳನ್ನು ಪ್ರದರ್ಶಿಸುವುದು. ಸಂವಿಧಾನ ಪುಸ್ತಕಗಳನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯಿಂದ ಪೂರೈಸಲು ಕ್ರಮ ವಹಿಸುವುದು. ರಾಜ್ಯ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲು ತಗುಲುವ ವೆಚ್ಚಕ್ಕೆ ಎಪ್ಪತ್ತೈದು ಲಕ್ಷ ಎಪ್ಪತ್ತೈದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಮೇ ಕೆ ಎಂ ಸಿ ಎ ಇವರ ದರಪಟ್ಟಿ ಪಡೆದು ದರ ಸಮಾಧಾನ ಸಂಧಾನ ಮಾಡಿ ಸೂಕ್ತ ದರ ನಿಗದಿಪಡಿಸಿ ಸದರಿ ಸಂಸ್ಥೆಗೆ ಕಾರ್ಯಾದೇಶ ನೀಡಿ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಹಮ್ಮಿಕೊಳ್ಳಲು ಕ್ರಮ ವಹಿಸುವುದು.
ಎಪ್ಪತ್ತೈದು ಲಕ್ಷ ಯಾರಿಗೆ ಕೊಡೋದ್ರಿ ಸರ್?
ಸ್ಟೇಟ್
ರಾಜ್ಯ ಸರ್ಕಾರ.
State level.
State ಸದರಿ ಕಾರ್ಯಕ್ರಮಕ್ಕೆ ತಗುಲುವ ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ವೆಚ್ಚದ ಲೆಕ್ಕ ಶೀರ್ಷಿಕೆ ಸೋನ್ಸೋರಲ್ಲಿ ಸಂವಿಧಾನ ದಿನಾಚರಣೆ ಮತ್ತು ಪ್ರಜಾಪ್ರಭುತ್ವದ ದಿನಾಚರಣೆಗೆ ನಿಗದಿಪಡಿಸಲಾದ ಅನುದಾನದಲ್ಲಿ ಭರಿಸುವುದು. ಮೇಲ್ಕಂಡ ಅಂಶಗಳನ್ನು ಪರಿಶೀಲಿಸಿ ಈ ಕೆಳಕಂಡ ಆದೇಶ ಮಾಡಿದೆ. ಸೇಮ್ ಅದನ್ನೇ ಮಾಡಿದ್ದಾರೆ. ಇಷ್ಟಿದೆ ನಮಗೆ ಗೈಡ್ಲೈನ್ಸ್ ಬಂದಿರೋದು ಶುಕ್ರವಾರ. ಅದಕ್ಕೆ ನಾವು ತರಾತುರಿಯಲ್ಲಿ ಕರೆದಿದ್ದೀವಿ. ನಮ್ಗೆ ಯಾವುದೇ ಅಗೌರವ ಆಗಲಿ ಇನ್ನೊಂದಾಗಲಿ ತೋರಿಸೋ ಒಂದು ಉದ್ದೇಶ ಇಲ್ಲ. ತಾಲೂಕು ಮಟ್ಟದ ಅಧಿಕಾರಿಗಳು ಯಾರು ಬಂದಿಲ್ಲ ಅವ್ರ ಮೇಲೆ ನಾವು ಇವಾಗ ನೋಟಿಸ್ ಕೊಟ್ಟು ಡಿ ಸಿ ಆರ್ ಗಮನಕ್ಕೆ ತಂದು ಅವ್ರ ಮೇಲೆ
ಈಗ ಬಂದವ್ರಿಗೆಲ್ಲ ಈಗ ಬಂದ ಸೈನ್ ಹಾಕ್ಸ್ಬೇಡ್ರಿ.
ಹ್ಞೂ ಇಲ್ಲ ಹೋಗಿದೆ ನೋಟಿಸ್ ರೆಡಿ ಆಗ್ತಿದೆ ಅಲ್ಲಿ.
ಸಮಾಜ ಕಲ್ಯಾಣ ಇಲಾಖೆ ಮೇಡಮ್ನವ್ರೆ, ಈಗ ಬಂದವ್ರು ಮಾಡಬೇಡ್ರಿ.
ಎರಡು ಪಂಚಾಯತಿಗಳಿಗೆ ನಮ್ಮ ಸಿಬ್ಬಂದಿ, ಪಿ ಡಿ ಓಸ್, ಸೆಕ್ರೆಟರಿ ಮತ್ತೆ ನಮ್ಮ ಸ್ಟಾಫ್ ಯಾರ್ಯಾರು ಅಷ್ಟು ಜನ ಬರಕ್ಕೆ ಹೇಳ್ತೀವಿ. ಅದ್ರ ಜೊತೆಗೆ ನಮ್ಗೆ ಇಲ್ಲಿ ಲೋಕಲ್ ಅಲ್ಲಿ ಇರುವಂತ ಸ್ತ್ರೀಶಕ್ತಿ ಸಂಘಗಳಿಗೂ ಸ್ವಲ್ಪ ಕೊಟ್ಬಿಟ್ಟು ಅವ್ರನ್ನೂ ಕರ್ಸ್ಕೊಳ್ತೀವಿ ಇಲ್ಲಿ.
ಮಾಡಿ ಮಾಡಿ ನೀವು ಜನ ಸೇರ್ಸಕ್ಕೆ ಏನೇ ಬೇಕು ಮಾಡಿ.
ಗ್ರಾಮ ಪಂಚಾಯತಿಗಳಲ್ಲಿ ಜಸ್ಟ್ ಅವ್ರ ಸಂವಿಧಾನ ಆಚರಣೆ ಮಾಡಿ ಇಲ್ಲಿ ಬರೋದು ಅಷ್ಟೇ ಅವ್ರ ಕಾರ್ಯಕ್ರಮ, ಮತ್ತೆ ಅಲ್ಲಿ ಬೇರೆ ಏನೇನಿರಲ್ಲ. ನಮ್ಮ ಸದಸ್ಯಗಳಿಗೂ ಅಧ್ಯಕ್ಷರಿಗೂ ಎಲ್ಲರಿಗೂ ಕೂಡ ಆಹ್ವಾನ ಕೊಡ್ತೀವಿ. ಇವತ್ತೆಲ್ಲ ಅಧ್ಯಕ್ಷರಿಗೂ ಒಂದು ಟ್ರೈನಿಂಗ್ ನಡೀತಾ ಇದೆ, ಇಲ್ಲಿ ಬಂದಿದ್ದಾರೆ. ಇವತ್ತೇ ಅವ್ರಿಗೆಲ್ಲರಿಗೂ ಇಲ್ಲೇ ಕರೆಸ್ಬಿಟ್ಟು ಅವ್ರಿಗೂ ಹೇಳ್ತೀವಿ ನಾವು. ನಾ ಅಷ್ಟು ಬಿಟ್ಟು ಬೇರೆ ಇನ್ನೇನು ಇನ್ನೇನು ತಾವು ಸಜೆಸ್ಟ್ ಮಾಡ್ತೀರೋ ಆ ಥರ ಮಾಡ್ಕೊಡ್ತೀವಿ ನಾವು.
ಒಂದು ಪಂಚಾಯತಿಯಿಂದ ಹತ್ತು ಜನ ಕರ್ಕೊಂಬಂದ್ರೆ ಸಾಕು ಸರ್.
ಸಂವಿಧಾನ ಅಂಗೀಕಾರ ದಿನಾಚರಣೆ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ಹೇಳಿದ್ದಾರೆ ಮತ್ತು ಯಾವ ರೀತಿ ಒಂದು ಈ ಒಂದು ಕಾರ್ಯಕ್ರಮ ರೂಪುರೇಷೆಗಳನ್ನು ಮಾಡಬೇಕಂತ ತಿಳಿಸಿರ್ತಾರೆ. ಅವ್ರಿಗೂ ಸಹ ನಾನು ತಾಲೂಕು ಆಡಳಿತ ವತಿಯಿಂದ ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.
ಇವಾಗ ನಾವು ಒಂದೇ ಒಂದೇ ನಿಮಿಷದಲ್ಲಿ ನಾನು ಹೇಳ್ತೀನಿ. ಬೆಳಿಗ್ಗೆ ಹತ್ತು ಹತ್ತು ಕಾಲಿಗೆ ನಾವು ಕಲ್ಯಾಣ ಗೇಟಲ್ಲಿ ನಾವು ಸಂವಿಧಾನ ಜಾಥಾ ಅಂತ ಹೇಳಿ ಒಂದು ಮಾಡ್ತೀವಿ. ಅದಕ್ಕೆ ನಮ್ಮ ಶಾಲಾ ಮಕ್ಕಳು ಮತ್ತು ನಮ್ಮ ತಾಲೂಕು ಆಡಳಿತದ ಎಲ್ಲ ಎಲ್ಲ ಇಲಾಖೆ ಎಲ್ಲ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಸಹ ಬರ್ತಾರೆ. ನೀವು ಸಹ ಮುಖಂಡರು ಮತ್ತು ಜನಸಂಖ್ಯೆ ಹೆಚ್ಚಿನ ಹೆಚ್ಚಿನದ್ರಲ್ಲಿ ಬರ್ರಿ. ಅದಾದ ತಕ್ಷಣ ನಾವು ಮುಂದೆ ಬಂದು ನಾವು ನಮ್ಮ ಪುರಸಭೆ ಆವರಣದಲ್ಲಿರುವಂಥ ಒಂದು ಅಂಬೇಡ್ಕರ್ ಪುತ್ಥಳಿಕೆಗೆ ಮಾಲಾರ್ಪಣೆ ಮಾಡಿ ನಾವು ಶಿವಕುಮಾರ್ ಸ್ವಾಮೀಜಿ ಆಡಿಟೋರಿಯಮಲ್ಲಿ ನಾವು ಕಾರ್ಯಕ್ರಮವನ್ನು ಒಂದು ಹನ್ನೊಂದು ಹನ್ನೊಂದು ಕಾಲಷ್ಟಕ್ಕೆ ನಾವು ಒಂದು ಪ್ರಾರಂಭಿಸಿದರೆ, ಅದಾದ ನಂತರ ಎಲ್ಲ ಮುಖಂಡರ ಭಾಷಣ ಮತ್ತು ಯಾರು ಬಂದಿರ್ತಾರೆ ರಿಸೋರ್ಸ್ ಪರ್ಸನ್ಸ್ ಅವ್ರದ್ದು ಭಾಷಣಗಳನ್ನು ಮಾಡಿ, ಮತ್ತು ಅವತ್ತು ನಮ್ಮ ಪ್ರಬಂಧ ಇಲಾಖೆ ಮತ್ತು ಚಿತ್ರ ಸ್ಪರ್ಧೆ ಏನು ಮಾಡಿರ್ತಾರೆ ಮಕ್ಕಳು ಅವ್ರಿಗೂ ಸಹ ಬಹುಮಾನ ವಿತರಣೆ ಎಲ್ಲ ಮಾಡಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸೋಣ. ಅದೇ ರೀತಿ ಅದಾದಮೇಲೆ ಒಂದು ಲಘು ಉಪಹಾರ ಸಹ ವ್ಯವಸ್ಥೆ ಮಾಡಿರ್ತೀವಿ. ಇಷ್ಟಾಗಿ ನಾವು ಕಾರ್ಯಕ್ರಮಕ್ಕೆ ಇದೆಲ್ಲ ತಾವು ಇದುವರೆಗೂ ತಮ್ಮ ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ.
ನಿರ್ದೇಶಕರು ರೇಷ್ಮೆ ಇಲಾಖೆ ಮಾಗಡಿ, ಸಹಾಯಕ ನಿರ್ದೇಶಕರು ಮೀನುಗಾರಿಕೆ ಇಲಾಖೆ ಮಾಗಡಿ, ಉಪ ಖಜಾನಾಧಿಕಾರಿಗಳು ಮಾಗಡಿ, ಉಪ ನೋಂದಣಿ ಅಧಿಕಾರಿಗಳು, ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಬೆಸ್ಕಾಮು, ವಲಯ ಅರಣ್ಯ ಅಧಿಕಾರಿಗಳು. ಏಯ್ ಬಿಟ್ಟರೆ ಯಾರು ನೋಡ್ರಿ, ಕೇಳಿಸ್ಕೊಳ್ರಿ. ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಪಂಚಾಯತ್ ಇಲಾಖೆ, ಸಹಾಯಕ ಕಾರ್ಯಪಾಲಕ ಅಭಿಯಂತರ ಗ್ರಾಮೀಣ ಕುಡಿಯುವ ನೀರು, ಸಹಾಯಕ ನಿರ್ದೇಶಕರು ಗಣಿ ಮತ್ತು ಭೂವಿಜ್ಞಾನ, ಸದಸ್ಯ ಕಾರ್ಯದರ್ಶಿಗಳು ಮಾಗಡಿ ಯೋಜನಾ ಅಭಿವೃದ್ಧಿ ಪ್ರಾಧಿಕಾರ, ಅಗ್ನಿಶಾಮಕ ಠಾಣೆ, ಆಹಾರ ಶಿರಸ್ತೇದಾರರು, ವಿಸ್ತರಣಾಧಿಕಾರಿಗಳು. ಈಗ ಬಂದಿರೋದವರು ಸುಮ್ಮನೆ ಇರಬೇಕು. ವಿಸ್ತರಣಾಧಿಕಾರಿಗಳು ಅಲ್ಪಸಂಖ್ಯಾತರು ಸರ್, ಆರಕ್ಷಕ ಠಾಣೆಯವರು
ಆಮೇಲೆ
ಪೊಲೀಸರು ಬಂದ್ರಲ್ಲ ಸರ್, ಎಸ್ ಪಿ
ಎಲ್ಲಿ ಸರ್?
ಆರಕ್ಷಣೆ ಇಲಾಖೆಯವರು.
ಎಲ್ಲವ್ರೆ? ನೋಡಿ ನಾನು ಅವ್ರು ಯಾವ ಬಂದಿದ್ದು ಅಂತ.
ಬಂದೆ ಬೆಳಿಗ್ಗೆ ಬಂದಿರೋರು.
ಇವರು ಕುದೂರು ಎಲ್ಲವ್ರೆ? ಕುದೂರು ಸಬ್ ಇನ್ಸ್ಪೆಕ್ಟರ್
ಹಾಕ್ರಿ ಅವ್ರು ಕುದೂರು ಇನ್ಸ್ಪೆಕ್ಟರ್ಗೆ ಹಾಕಿ, ಮಾಗಡಿ ಇನ್ಸ್ಪೆಕ್ಟರ್ಗೆ ಹಾಕ್ರಿ ಹಾಕ್ರಿ, ಅವ್ರು ಬರ್ದು ಕೊಡ್ರಿ.
ಹಾಕಿ ಸರ್, ಇನ್ಸ್ಪೆಕ್ಟರ್
ಯಾವ ಮೀಟಿಂಗು ಬರಲ್ಲ, ಯಾವ ಸಮಸ್ಯೆ ಅಟೆಂಡ್ ಮಾಡಲ್ಲ.
ಬಂದ್ರಲ್ಲ.
ಆಮೇಲೆ ಕಾರ್ಮಿಕ ಕೊಡಿ, ಕುದೂರವ್ರು ಕೊಡ್ರಿ.
sir,
ಕಾರ್ಮಿಕ ಇಲಾಖೆನ
Kudur Kudur circle inspector ಹಾಕಿ ಸರ್.
ಕಾರ್ಮಿಕ ಇಲಾಖೆ ಬಿಡ್ರಿ, ಹಾಕಿ ಕುದೂರು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಹಾಕ್ರಿ. ಕಾರ್ಮಿಕ ಇಲಾಖೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.